ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಮಂಗಳವಾರ. ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ, ಅದು ಇದು ಮನೆ ಕೆಲಸ ಮಾಮೂಲಿಯಾಗೇ ಇರುತ್ತೆ. ಬೆಳಗ್ಗೆ ಏನು ತಿಂಡಿ ಮಾಡಿದ್ದೆ ಅಂದರೆ ಚಪಾತಿ. ಚಪಾತಿ ಜೊತೆಗೆ ನಮ್ಮನೇಲಿ ಈ ಮಸೊಪ್ಪು ಮಾಡೋದು ತುಂಬ ಕಡಿಮೆ. ಮಸೊಪ್ಪು ಮಾಡಿದ್ದೆ ನಿನ್ನೆ. ಸ್ವಲ್ಪ ಮಸೊಪ್ಪು ಅಷ್ಟೊಂದು ಇಷ್ಟಪಡಲ್ಲ ನಮ್ಮ ಮನೇಲಿ. ಸ್ವಲ್ಪ ಮಸೊಪ್ಪು ಮಾಡಿದ್ದೆ ನಿನ್ನೆ, ಅದು ಇನ್ನೊಂದು ಸ್ವಲ್ಪ ಉಳಿದಿತ್ತು. ಸೊ ಅದಕ್ಕೆ ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಕಾಯಿ ಈರುಳ್ಳಿ ಹಾಕ್ತೀವಿ, ಹಚ್ಚಿಬಿಟ್ಟು ಸ್ವಲ್ಪ ಸಾಂಬಾರನ್ನ ಕುದಿಸ್ಬಿಟ್ಟು ಆ ಥರ ಮಾಡಿ ಚಪಾತಿ ಮಾಡು ಅಂದರು ನಮ್ಮ ಮನೆಯವರು. ಸೊ ಅದೇ ರೀತಿಯಾಗಿ ಮಾಡಿದೆ, ಎಲ್ಲ ಖಾಲಿ ಆಯಿತು, ಚೆನ್ನಾಗಿ ತಿಂದರು ಬೆಳಗ್ಗೆ. ಸುಜಿತ್ತು ತಿನ್ನಲ್ಲ, ಅವನಿಗೆ ಸಪ್ರೇಟ್ ಚಟ್ನಿ ಮಾಡಿದ್ದಾಯಿತು. ಸೊ ಕರ್ಬೇವಿನ ಚಟ್ನಿ ಯಾವಾಗಲೂ ನಾನು ಚಪಾತಿಗೆ ಏನಾದ್ರು ಚಟ್ನಿ ಮಾಡಿದ್ರೆ ಕರ್ಬೇವಿನ ಚಟ್ನಿ ಮಾಡ್ತಾ ಇರ್ತೀನಿ. ಅದು ಕೂಡ ಆಯಿತು, ತಿಂಡಿ ಎಲ್ಲ ಮುಗೀತು. ಇನ್ನು ಬಟ್ಟೆಗಳು ಎತ್ಕೊಬರ್ಬೇಕು, ವಾಶ್ಗೆ ಹಾಕಬೇಕು. ಅಡುಗೆ ಮಾಡ್ತಾ ಇದ್ದೀನಿ. ಸಾಂಬಾರು ರೈಸು ಆಯಿತು. ಇವತ್ತು ನಾನು ಸಂಡೇ ಎಲ್ಲ ಏನು ನಾನ್ ವೆಜ್ ಎಲ್ಲ ಏನೂ ಮಾಡಿರಲಿಲ್ಲ. ಸೊ ಇವತ್ತು ಚಿಕನ್ ಸಾಂಬಾರು ಮಾಡೋಣ ಅಂತ ಮಾಡಿಟ್ಟಿದ್ದೀನಿ. ಅದ್ರ ಜೊತೆಗೆ ಇನ್ನೇನು ಮಾಮೂಲಿ ಅನ್ನ ಮುದ್ದೆ ಇಷ್ಟೇ. ಇನ್ನೊಂದು ಸ್ವಲ್ಪ ಕೆಲಸಗಳಿದೆ. ಇದ್ರ ಜೊತೆಗೆ ಮೀ ಮೀಶೋಯಿಂದ ಸ್ವಲ್ಪ ಡೆಕೋರ್ ಐಟಮ್ಸ್ನ ತರಿಸಿದ್ದೆ, ತುಂಬಾ ಬಂದಿದೆ. ಸೊ ತೋರಿಸ್ತೀನಿ ನಾನು ನಿಮಗೆ ಎಲ್ಲ items ನಾ ತೋರಿಸ್ತೀನಿ ಆಮೇಲಿಂದ.
Mummy, pineapple juice.
ಏನಮ್ಮ?
Pineapple juice.
ಅಲ್ಲ ಕಣಮ್ಮ, ಮಧ್ಯಾಹ್ನ ಆಗಿದ ತಕ್ಷಣ ಪೈನಾಪಲ್ ಜ್ಯೂಸು ಪೈನಾಪಲ್ ಜ್ಯೂಸು ಎಲ್ಲಿದೆ? ಪೈನಾಪಲ್ ಖಾಲಿಯಾಗಿದೆ ಇವತ್ತು, ಊಟ ಮಾಡುವಂತ ಬಿಡಮ್ಮ.
ಇಲ್ಲ.
ಸೊ ಐಟಮ್ಸ್ನ ತರಿಸಿದ್ದೀನಿ, ನಿಮ್ಗೆ ಆಮೇಲಿಂದ ತೋರಿಸ್ತೀನಿ ಐಟಮ್ಸ್ ಹೇಗಿದೆ, ಏನೇನು ತರಿಸಿದ್ದೀನಿ ಅಂತ ಆಮೇಲೆ ಆಮೇಲೆ ಹ್ಞೂ
ಮಮ್ಮಿ, ತೋರಿಸಿ ಮಮ್ಮಿ, ನಂಗು ತೋರಿಸಿ. ಇದ.
ಹಾಂ ಬಿಡು. ಒಂದಷ್ಟು ಡೆಕೋರ್ ಐಟಮ್ಸು ಕೆಲವೊಂದೆಲ್ಲ ತರಿಸಿದ್ದೆ. ಏನೇನು ತರಿಸಿದ್ದೀನಿ ಏನು ಅಂತ ಆಮೇಲಿಂದ ತೋರಿಸ್ತೀನಿ. ಸೊ ಕೆಲವೊಂದು ಬಟ್ಟೆಗಳು stitch ಮಾಡ್ಕೊಳ್ಳೋದಿದೆ, ಸ್ಟಿಚ್ಗೆ ಹಾಕಬೇಕು. ಜೊತೆಗೆ ಮೊನ್ನೆ ಎನ್ ಎಸ್ಗೆ ಹೋಗಿದ್ನಲ್ವ, ಸ್ಯಾರಿಗಳನ್ನ ಫ್ರೆಂಡ್ಗೆ ಒಂದೆರಡು ಸ್ಯಾರಿಗಳನ್ನ ನೋಡಬೇಕಿತ್ತು.
ಮಮ್ಮಿ, ಏರಕಾಯಿ ಹಿಂದೆ ಬಿಟ್ಟವ್ರೆ.
ಹಾಂ, ಸ್ಯಾರೀಸ್ ಎಲ್ಲ ಒಂದು ಒಂದೋ ಎರಡೋ ತೊಗೊಂಬಂದಿದ್ದೀನಿ. ಸೊ ಫ್ರೆಂಡ್ಗೆ ಒಂದೆರಡು ಸ್ಯಾರಿಗಳನ್ನ ನೋಡೋದಿತ್ತು, ಹೋಗಿದ್ವಿ, ನೋಡ್ಕೊಂಬಂದ್ವಿ. ಅದರಲ್ಲೇನು ನಾನು ತುಂಬ ಏನು ಸ್ಯಾರಿಗಳನ್ನ ತೊಗೊಳಕ್ಕೆ ಹೋಗಲಿಲ್ಲ. ಹೋದಾಗೆಲ್ಲ ಮೂರು ನಾಲ್ಕು ಹಿಂಗೆ ಎತ್ಕೊಂಡು ಬಂದ್ಬಿಡ್ತಿದ್ದೆ. ಸುಮಾರು ಜನ ಹೆಂಗೆ ಗೊತ್ತಾ, ನನ್ನ ವೀಡಿಯೋನಲ್ಲಿ ಸ್ಯಾರೀಸು ಈ ಥರದ್ದೆಲ್ಲ ತೋರಿಸಿದ್ರೆ ಕೆಲವ್ರಿಗೆ ಒಂದು ಸ್ವಲ್ಪ ಜನಕ್ಕೆ ಹೊಟ್ಟೆ ಉರಿ, ಯಾವಾಗಲೂ ಸ್ಯಾರಿಗೆ ಹೋಗ್ತಿರ್ತಾರೆ, ಸ್ಯಾರಿಗಳು ತೊಗೊತಿರ್ತಾರೆ ಅಂತ. ಸೊ ಇವಾಗ ಇವಾಗಿನ ಗೋಲ್ಡ್ ರೇಟ್ ನೋಡಿದ್ರೆ ಸೊ ಗೋಲ್ಡ್ ಅಂತೂ ಪರ್ಚೇಸ್ ಮಾಡೋಕ್ಕಾಗಲ್ಲ ಸದ್ಯಕ್ಕಂತೂ. ಸ್ಯಾರಿ ಬಟ್ಟೆಗಳಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೋತಾ ಇರ್ತೀನಿ. ನೋಡಿಸ್ತಾರೆ. ಸೊ ಕೆಲವ್ರಿಗೆ ಅದೊಂದು ಹೊಟ್ಟೆ ಉರಿ, ಏನಾದರೂ ಸ್ಯಾರಿಗಳನ್ನ ತೋರಿಸ್ಬಿಟ್ರೆ ನಿಮ್ಗೆ ಏನು ಮಾಡೋಕ್ಕೆ ಕೆಲಸ ಇಲ್ಲ, ಯಾವಾಗಲೂ ಸ್ಯಾರಿ ತೊಗೊತಾ ಇರ್ತೀಯ ಅಂತ ಹಾಕ್ತಾ ಇರ್ತಾರೆ ಕಮೆಂಟು. ಹಾಕ್ತಾ ಹಾಕೋರು ಹಾಕ್ತಾ ಇರಲಿ, ನಾನಂತೂ ಕೇರ್ ಮಾಡೋಕ್ಕೆ ಹೋಗಲ್ಲ. ಸೊ ನಮ್ಮ ನಮ್ಮ ಖುಷಿ ನಮ್ಮ ಇಷ್ಟ ಅದು.
ಇನ್ನೊಬ್ಬರು ಹೇಳೋ ಅಂಥದ್ದು ಅವಶ್ಯಕತೆ ಏನಿಲ್ಲ ಅಂತ ನನಗನ್ಸುತ್ತೆ. ಯಾಕೆಂದರೆ ನಾನು ಅಷ್ಟೇ, ನಾನು ಯಾ ಇಷ್ಟು ದಿನ ತುಂಬ ಜನದ ಯೂಟ್ಯೂಬ್ ಯೂಟ್ಯೂಬ್ಗಳನ್ನ ನೋಡ್ತೀನಿ, ಚಾನಲ್ಗಳನ್ನ. ಸೊ ಯಾರಿಗೇ ಆಗಲಿ ಇವತ್ತಿನವರೆಗೂ ನಾನು ಒಬ್ರಿಗೂ ನಾನು ಬ್ಯಾಡ್ ಕಮೆಂಟ್ ಅನ್ನೋದನ್ನ ಹಾಕಲ್ಲ. ಸೊ ಅವ್ರ ವೀಡಿಯೋಸ್ ನನಗೆ ಇಷ್ಟ ಆಗ್ತಿದೆ ಅಂದರೆ ಖಂಡಿತ ನಾನು ಅವ್ರಿಗೊಂದು ಕಮೆಂಟ್ನ ಹಾಕ್ತೀನಿ. ಬ್ಯಾಡ್ ಕಮೆಂಟ್ ಹಾಕೋದು, ಅವ್ರೇನೋ ತೊಗೊಂಡಿದ್ದಾರೆ ಅಂತ ಹೊಟ್ಟೆ ಉರಿಯಿಂದ ಏನೋ ಒಂದಷ್ಟು ಬರ್ದು ಟೈಪ್ ಮಾಡಿ ಹಾಕೋದು, ಇದೆಲ್ಲ ನಿಜ ಯಾರಿಗೂ ಮಾಡೋಕ್ಕೋಗಿಲ್ಲ ಇದುವರೆಗೂ. ಸೊ ಸುಮಾರ್ದು ಸುಮಾರು ಜನದ ವೀಡಿಯೋಸ್ನ ನೋಡ್ತಾ ಇರ್ತೀನಿ ನಾನು ಕೂಡ. ವೀಡಿಯೋಸ್ ಇಷ್ಟ ಆದಾಗ, ಒಂದಷ್ಟು ತುಂಬ ಇಷ್ಟ ಆದಾಗ ಅವ್ರ ವೀಡಿಯೋಸ್ಗೆ ಒಂದು ಕಮೆಂಟ್ನ ಹಾಕ್ತೀನಿ. ಅದಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿಬಿಡಿ. ಇನ್ನೂ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅಂತಂದರೆ, ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಸೊ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ.
ಹಲೋ ಸ್ನೇಹಿತರೆ, ಇವಾಗ ಬಂದು ಬೆಳಗ್ಗೆಯಿಂದ ಏನೇನೆಲ್ಲ ಕೆಲಸ ಮಾಡ್ಕೊಂಡ್ವಿ, ಸೊ ಎಲ್ಲಿಗೆ ಹೋಗ್ತಾ ಇದ್ವಿ, ಏನು ಎತ್ತ ಕತೆ ಎಲ್ಲನೂ ತಿಳಿಸ್ತೀನಿ. ಇವಾಗ ಕಾರ್ ಕ್ಲೀನಿಂಗ್ ಮಾಡ್ತಿದ್ದಾನೆ ರೋಹಿತ್ತು. ಸುಜಿತ್ದು ಅವ್ರ ಪಪ್ಪಂದು ಸ್ನಾನ ಆಯಿತು, ಇನ್ನು ನಂದು ರೋಹಿತ್ದು ಆಗಿಲ್ಲ. ಸುಜಿತ್ತು ಸ್ನಾನ ಮಾಡಿಕೊಂಡು ರೋಹಿತ್ ಜೊತೆ ಕಾರ್ ಕ್ಲೀನ್ ಮಾಡೋಕ್ಕೆ ಬಂದಿದ್ದಾನೆ. ಸೊ ಸುಜಿತ್ ಹೇಗೆ ಅಂದರೆ ಅವ್ನಿಗೆ ಡೈಲಿ ಸ್ನಾನ ಆಗಿಬಿಡ್ಬೇಕು, ಎಲ್ರದ್ದು ಅಷ್ಟೇ. ಸುಜಿತ್ತು ಸ್ನಾನ ಅಂದರೆ ಫಸ್ಟ್ ಇರ್ತಾನೆ. ಫಸ್ಟ್ ಅವನು ಒಂದು ಹತ್ತು ಗಂಟೆ ಆಗ್ತಿದ್ದಂಗೆ ನನಗೆ ಸ್ನಾನ ಮಾಡಿಸಿ ಸ್ನಾನ ಮಾಡಿಸಿ ಅಂತ ಕುಂದಾಡ್ತಾ ಇರ್ತಾನೆ ಅವನು. ಫಸ್ಟ್ ಅವನಿಗೆ ಸ್ನಾನ ಮಾಡಿಸ್ಬಿಡ್ಬೇಕು.
ಕೆಲಸ ಆಗಿದೆ, ಸ್ನಾನಕ್ಕೆ ಹೋಗಬೇಕು. ಟೈಮ್ ಹನ್ನೊಂದು ಗಂಟೆ. ರಾಮ, ಸ್ವಲ್ಪ ಬಟ್ಟೆಗಳಿತ್ತು ಹ್ಯಾಂಡ್ ವಾಶ್ ಮಾಡೋ ಅಂಥದ್ದು. ಸೊ ಅದನ್ನೆಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿ ಒಣಗಾಕಿ ಸುಜಿತಿಗೆ ಸ್ನಾನ ಮಾಡಿಸಿ ಕಿಚನ್ ಕ್ಲೀನ್ ಮಾಡಿ ಹಾಲೆಲ್ಲ ಮನೆಯವರೇ ಒರೆಸ್ಕೊಟ್ರು. ಇದೆಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಹನ್ನೊಂದು ಗಂಟೆ ಆಗಿದೆ. ಟೈಮು ಜಾಸ್ತಿನೇ ಆಗ್ಬಿಡುತ್ತೆ ಇವತ್ತು. ಸೊ ಯಾಕೆ ಅಂತಂದರೆ ಫೋನಲ್ಲಿ ಏನೋ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು, ಅದನ್ನು ನೋಡ್ತಾ ಕೂತಿದ್ದೆ, ಹಾಗಾಗಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಇವತ್ತು ತಿಂಡಿ ಬಂದು ಚಪಾತಿ ಮತ್ತು ಮೊಸೊಪ್ಪಿತ್ತು ನೆನ್ನೆ ಮಾಡಿದ್ದು, ಅದಕ್ಕೇ ಕಾಯಿ ಈರುಳ್ಳಿ ಹಾಕಿ ಸಾಂಬಾರ್ಗೇನೆ ಕಾಯಿ ಈರುಳ್ಳಿ ಹಾಕಿದ್ದೆ. ಸ್ನೇಹಿತರೆ, ಸ್ನಾನ ಮಾಡ್ಕೊಂಬಂದು
ಇದೆಲ್ಲ ಆದಮೇಲೆ ಸ್ನಾನ ಮುಗಿಸಿ ಮಧ್ಯಾಹ್ನದ ಊಟಕ್ಕೆ ಇವತ್ತು ಚಿಕನ್ ಸಾಂಬಾರು ಮುದ್ದೆ ಮಾಡಿಕೊಟ್ಟಿದ್ದೀನಿ. ಸೊ ಮನೆಯವರು ಊಟ ಮಾಡ್ಕೋತಾ ಇದ್ದಾರೆ. ಇವತ್ತು ಇಷ್ಟೇ ಬ್ಲಾಗ್ಸ್ ನನಗೆ ಕಂಟಿನ್ಯೂ ಮಾಡೋಕ್ಕಾಗಿದ್ದು.
ಹಲೋ ಸ್ನೇಹಿತರೆ, ಟೈಮು ಒಂದು ಐದೂವರೆ ಆಗ್ತಾ ಇದೆ ಟೈಮ್ ಇವಾಗ. ಸೊ ಏನಂತಂದರೆ ಬಟ್ಟೆ ಎಲ್ಲ ಮಡ್ಚಿಟ್ಟು ಹೋಗಿದ್ದಾರೆ ಮನೆಯವರು ನೋಡಿ. ಸೊ ಚಿತ್ತದ ಆಟ ಸಾಮಾನಂತೂ ಬಿಡಿ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಹರಡಿರುತ್ತೆ. ಕೆಲವೊಂದು ಬಟ್ಟೆ stitch ಮಾಡ್ಕೋಬೇಕು. ಯಾವ್ಯಾವ ಬಟ್ಟೆ ಏನು ಕತೆ ಅಂತ ತೋರಿಸ್ತೀನಿ ಬನ್ನಿ. ರೋಹಿತ್ ಕೂಡ ಇಲ್ಲ, ಇನ್ನೇನು ಅವನಿಗೇನು ಓದೋದಿಲ್ಲ ನೋಡಿ, ಅವನು ಹೊರಗೆ ಹೋಗಿದ್ದಾನೆ. ಸೊ ಸದ್ಯಕ್ಕೆ ಇವಾಗ ನಾನು ಒಬ್ಬಳೇ ಮನೇಲಿರೋದು. ಮನೆಯವ್ರು ಕೂಡ ಸುಜಿತ್ ಕರ್ಕೊಂಡು ಹೊರಗೆ ಹೋದರು.
I think ನಾಳೆ ಎಲ್ಲೋ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಬೆಳಗ್ಗೆ ಹೋಗಿ ಬೆಳಗ್ಗೆ ಹೋಗಿ ಸಂಜೆ ಬಂದ್ಬಿಡೋ ಅಂತ ಪ್ಲ್ಯಾನ್ ಇದೆ. ಸೊ ನೋಡೋಣ ಹೇಗೆ ಆಗುತ್ತೆ ಅಂತ. ಸೊ ಕೆಲವೊಂದು ಹೊಸ ಡ್ರೆಸ್ಗಳಿದೆ, ಕೆಲವೊಂದು ಮೀಶೋಯಿಂದ ಒಂದಷ್ಟು ಐಟಮ್ಸ್ನ ಬುಕ್ ಮಾಡಿದ್ದೆ. ತೋರ್ಸೋಣ ಅಂತ ಅಂದರೆ ನೋಡಬೇಕು, ಇವಾಗ ಟೈಮ್ ಸಾಕಾಗೋದಿಲ್ಲ. ಸೊ ಇವಾಗ ಬಿಟ್ಟರೆ ನಾಳೆ ಸಂಜೆ ಆಗೋಗ್ಬಿಡುತ್ತೆ ಬರೋ ಅಷ್ಟರಲ್ಲಿ. ನೋಡೋಣ ಏನೇನು ಬ್ಲಾಗ್ನ ಶೇರ್ ಮಾಡೋಕ್ಕಾಗತ್ತೆ ಹೇಗೆ ಅಂತ. ಒಂದು ಇಲ್ಲೊಂದು ಡ್ರೆಸ್ಸಸ್ ತಂದಿದ್ದೆ, ಅದರಲ್ಲಿ ಅದನ್ನು stitch ಮಾಡ್ಕೊಂಡಿಲ್ಲ ನಾನು. ಈ ಪ್ಲಾಜಾ ಕೂಡ ತಂದಿದ್ದೆ, ಯಾಕೋ ಇದು ತುಂಬ ಚಿಕ್ಕ ಸೈಜ್ ಕೊಟ್ಟಿದ್ದಾರೆ. ಥಿಂಕ್ ಇದು ನನಗೆ ಹಾಕ್ತಾ ಇಲ್ಲ. ಇದು ಶ್ವೇತಾ ಅವ್ರ ಶಾಪಲ್ಲಿ ತೊಗೊಂಬಂದಿದ್ದೆ, ಮೇ ಬಿ ಸಿಕ್ಸ್ ಹಂಡ್ರೆಡ್ ಏನೋ ಇದೆ. ಸೊ ಇದು ನನಗೆ ಹಾಕ್ತಾ ಇಲ್ಲ. ನೆಕ್ಸ್ಟ್ ಯಾವಾಗ ನಾವು ಹೋದಾಗ ಎಕ್ಸ್ಚೇಂಜ್ ಮಾಡ್ಕೋತೀನಿ ಅಂತ ಹೇಳಿದ್ದೀನಿ ಶ್ವೇತಾ ಅವ್ರಿಗೆ. ಸೊ ಬನ್ನಿ, ಇನ್ನು ವಾಟ್ಸಪ್ ಇದೆ. ಸೊ ಇದರಲ್ಲಿ ಸ್ಲೀವ್ಸ್ ಇದೆ. ಸ್ಲೀವ್ಸ್ ಏನು ನಾನು ಅಟ್ಯಾಚ್ ಮಾಡ್ಕೋತಾ ಇಲ್ಲ. ನಾಳೆ ಏನಾದರೂ ಹೊರಟ್ರೆ ಹಾಕ್ಕೊಂಡಾಗ ಖಂಡಿತ ನಿಮಗೆ ತೋರಿಸ್ತೀನಿ. ಇದರಲ್ಲಿ ಸ್ಲೀವ್ಸ್ ಇದೆ, ತೆಗೆದಿಡಬೇಕು. ಇದಕ್ಕೆ ಈ ಥರ ಪ್ಲಾಜೋ ಪ್ಯಾಂಟ್ ಇದೆ. ಇದಕ್ಕೆ ತುಂಬ ಚೆನ್ನಾಗಿದೆ ಇದು. ಸೊ ಏಯ್ಟ್ ಏಯ್ಟ್ ಫಿಫ್ಟಿನೋ ನೈನ್ ಹಂಡ್ರೆಡು ಏನೋ ಹೇಳ್ತಾರೆ ಇದು. ಸೊ ಒಂದು ಬಜೆಟಲ್ಲಿ ಹಾಕಿಕೊಡ್ತಾರೆ. ಇದು ಚೆನ್ನಾಗಿದೆ, ಇದು ಬೇಸಿಗೆಗೆ ಹಾಕ್ಕೊಳ್ಳೋಕ್ಕೆ. ಇನ್ನು ಇದೊಂದು ಜೀನ್ಸ್ದು ಒಂದು ಟಾಪ್ಸ್ ತೊಗೊಂಬಂದಿದ್ದೆ. ತುಂಬ ದಿನ ಆಯಿತು ನಾನು ಕೂಡ ಜೀನ್ಸ್ನ ಹಾಕಿ. ಅನ್ಕೋತಾ ಇರ್ತೀನಿ ತುಂಬ ದಿನ ಆದಮೇಲೆ. ಸೊ ತುಂಬ ದಿನ ಆಯಿತು ನಾನು ಕೂಡ ಜೀನ್ಸ್ ವೇರ್ ಮಾಡಿ. ಸೊ ಇದೊಂದು ಟಾಪ್ಸ್ ಇದೆ, ನೋಡೋಣ ಯಾವಾಗ ವೇರ್ ಮಾಡ್ತೀನೋ ಏನೋ ಗೊತ್ತಿಲ್ಲ. ಇನ್ನೊಂದು ವಾಟ್ಸಪ್ ಇದೆ, ಅದು ಕೂಡ ಭಾಳ ಚೆನ್ನಾಗಿದೆ. ಬಟ್ ಏನು ಅಂತಂದರೆ ನನಗೆ ಎಮ್ ಸೈಜ್ ಬೇಕು. ಎಮ್ ಸೈಜಲ್ಲಿ ನನಗೆ ಈ ಕಲರು ಸಿಗಲಿಲ್ಲ. ಸೊ ವಿಧಿ ಇಲ್ಲ ಅಂತ ಹೇಳ್ಬಿಟ್ಟು ಕಲರ್ ತುಂಬ ಇಷ್ಟ ಆಗಿತ್ತು, ಹಾಗಾಗಿ ಪರವಾಗಿಲ್ಲ stitch ಹಾಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ನಾನು ಇದನ್ನು ತೊಗೊಂಬಂದೆ. ಭಾಳ ಚೆನ್ನಾಗಿದೆ ಇದು ಕೂಡ. ಹೊರಗಡೆ ಎಲ್ಲಾದರೂ ಹೊರಟಾಗ ಟ್ರಿಪ್ ಗಿಪ್ ಹೋದಾಗ ಹಾಕೊಳ್ಳೋದಕ್ಕೆ ಅಂತ ತುಂಬ ಚೆನ್ನಾಗಿ ಕಾಣುತ್ತೆ ಇದು ಕೂಡ. ಒಂದೇ ಥರ ಕುರ್ತೀಸು ಸ್ಯಾರೀಸು ಎಲ್ಲ ಹಾಕ್ತಾ ಇರ್ತೀನಿ. ಈ ಥರ ಡಿಫ್ರೆಂಟಾಗಿ ಏನಾದರೂ ಇರಲಿ ಅಂತ ತೊಗೊಂಬಂದೆ. ಬಟ್ ಇದು ಎಲ್ ಸೈಜು, ಸ್ವಲ್ಪ ಆಲ್ಟ್ರ್ ಮಾಡ್ಕೊಬೇಕು ನೋಡಿ. ಸ್ಲೀವ್ಸ್ ಇದೆ, ಬಟ್ ನಾನೇ ಸ್ಲೀವ್ಸ್ ಹಾಕಲ್ಲ, ಸ್ಲೀವ್ಸ್ ಸ್ಲೀವ್ಲೆಸ್ಸೇ ಹಾಕೋಣ.
ಸ್ಲೀವ್ಸ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಉದ್ದ ಬೇಕಾದ್ರೂ ಹಾಕ್ಕೋಬೋದು. ಬಟ್ ಇದಕ್ಕೆ ಸ್ಲೀವ್ಸ್ ಏನು ಅಷ್ಟು ಚೆನ್ನಾಗಿ ಕಾಣಲ್ಲ. ಪಾಕೆಟ್ ಕೂಡ ಇದೆ ಇದರಲ್ಲಿ. ಶ್ವೇತಾ ಅವ್ರ ಅಂಗಡಿಲಿ ಫಿಕ್ಸ್ ಆಗಿಬಿಟ್ಟಿದ್ದೀನಿ, ಯಾಕೆಂತಂದರೆ ಒಳ್ಳೊಳ್ಳೆ ಪ್ಯಾಟ್ರನ್ನು ಒಳ್ಳೊಳ್ಳೆ ಡಿಸೈನ್ನ ತರ್ತಾರೆ. ಸೊ ಶ್ವೇತಾ ಅವ್ರ ಶಾಪ್ ಯಾವುದು ಅಂತ ಅಂದರೆ ಗೋಸಲ. ಸೊ ಅದರದ್ದು ವಿಡಿಯೋ ಕೂಡ ಹಾಕಿದ್ದೀನಿ, ಯಾರಿಗಾರು ತೊಗೋಬೇಕು ಇಂಟ್ರೆಸ್ಟ್ ಇತ್ತು ಅಂತಂದರೆ ಖಂಡಿತ ಗುಬ್ಬಿಯವರು ಅಥವಾ ಸುತ್ತಮುತ್ತ ಯಾರಾದರೂ ತೊಗೋಬೇಕು ಅಂತ ಅಂದರೆ ಶ್ವೇತಾ ಅವ್ರ ಶಾಪ್ಗೆ ಆರಾಮಾಗಿ ಹೋಗಿ ತೊಗೋಬೋದು. ಒಂದು ನಿಮಗೆ ನಮ್ಮ ಗುಬ್ಬಿನಲ್ಲಿ ಹೇಳಬೇಕು ಅಂದರೆ ಬೆಸ್ಟ್ ಶಾಪು ಅಂದರೆ ಟಾಪ್ಸು, ಡ್ರೆಸ್ಸಸ್ಸು, ಇನ್ನರ್ ವೇರ್ಸು ಲೇಡೀಸ್ಗೆ ಎಲ್ಲದಕ್ಕೂ ಕೂಡ ಬೆಸ್ಟ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ನಾಳೆ ನಾಡ್ದು ಹೊಸ ಕಲೆಕ್ಷನ್ ಬರ್ತಿದೆ. ಸೊ ಯಾರಾದರೂ ನನಗೆ ನಾಳೆ ನಾಡ್ದು ಹೋಗೋದಕ್ಕೆ ಟೈಮ್ ಇಲ್ಲ, ಹಾಗಾಗಿ ಇರೋದನ್ನೇ ತೊಗೊಂಬಂದೆ. ಸೊ ಯಾರಾದರೂ ತೊಗೋಬೇಕು, ಟ್ರಿಪ್ ಗಿಪ್ ಹೋಗುವಂಥವ್ರು ಇಂಥವ್ರೆಲ್ಲ ಇರ್ತಾರಲ್ವ, ಸೊ ಈ ಥರದ್ದೆಲ್ಲ ಏನಾದರೂ ಬೇಕು ಅಂದರೆ ನಾಳೆ ಒಳ್ಳೆ ಕಲೆಕ್ಷನ್ ಬರ್ತಾ ಇದೆ. ನಾಳೆ ಗೋಸಲ ಅವ್ರದ್ದು ಶ್ವೇತಾ ಅವ್ರ ಶಾಪಲ್ಲಿ ಲೇಡೀಸ್ ಟ್ರೆಂಡ್ ಅಂತನೋ ಏನೋ ಅದು ನೇಮು, ಗೋಸಲ ಲೇಡೀಸ್ ಟ್ರೆಂಡ್ ಅಂತ ನೇಮ್ ಬಂದು. ಸೊ ಹೋಗಿ ಬೇಕಿದ್ರೆ ಶ್ವೇತಾ ಅವ್ರ ವಿಡಿಯೋ ನೋಡಿಕೊಂಡೇ ಬಂದ್ವಿ ಅಂತ ಹೇಳಿ ತೊಂದರೆ ಇಲ್ಲ, ನಿಮಗೆ ಒಳ್ಳೆ ಬಜೆಟಲ್ಲಿ ನಿಮಗೆ ಡ್ರೆಸ್ಸಸ್ ಎಲ್ಲವೂ ಕೂಡ ಕೊಡ್ತಾರೆ. ಸೊ ನೆನ್ನೆ ಅಂತೂ ಕಲೆಕ್ಷನ್ ಇನ್ನೂ ಚೆನ್ನಾಗಿತ್ತು, ಇವತ್ತು ನಾಳೆ ಒಳ್ಳೊಳ್ಳೆ ಕಲೆಕ್ಷನ್ ಬರ್ತಾ ಇದೆ, ಬೇಕಿದ್ರೆ ಹೋಗ್ಬೋದು ನೀವು. ಸೊ ಸುಮಾರು ಹಂಗೆ ಹಾಕಿರ್ತಾರೆ ಸ್ಟಿಚ್ಗಳೆಲ್ಲ ರೆಡಿ ಕ್ಲಾತ್ಗಳು ಅಷ್ಟೇ. ಇನ್ನೂ ಒಂದು ಡ್ರೆಸ್ ಮೆಟೀರಿಯಲ್ ತೊಗೊಂಬಂದಿದ್ದೆ ಮೊನ್ನೆ ತುಮಕೂರಿಗೆ ಹೋದಾಗ. ಸೊ ನಾನು ನರೇಂದ್ರದಲ್ಲಿ ತೊಗೋತೀನಿ, ಸೊ ಟೈಮ್ ಆಗಲಿಲ್ಲ ನಂಗೆ ಹೋಗೋಕ್ಕೆ. ಮೆಟೀರಿಯಲ್ಗಳು ತಂದು ತುಂಬ ದಿನಗಳಾಯಿತು ಸ್ನೇಹಿತರೆ, ಯಾಕೆಂದರೆ ನನಗೆ ಡ್ರೆಸ್ ಮೆಟೀರಿಯಲ್ ಪರ್ಸ್ನಲಾಗಿ ತುಂಬ ಇಷ್ಟ stitch ಮಾಡಿ ಹಾಕ್ಕೊಳ್ಳೋದು ಅಂತಂದರೆ. ಇತ್ತೀಚೆಗಂತೂ ತೊಗೊಂಡೇ ಬಂದಿಲ್ಲ, ಬರೀ ಸ್ಯಾರಿ ನೋಡಿ, ಈ ಥರದ ಡ್ರೆಸ್ಗಳು, ಈ ಥರ ಡ್ರೆಸ್ಗಳು ನೋಡಿದಾಗ ತುಂಬ ಇಷ್ಟ ಆಗ್ಬಿಡುತ್ತೆ. ಮತ್ತು ಯಾರು stitch ಮಾಡ್ತಾರೆ ಅಂತ ತೊಗೊಬರೋದು, ಇನ್ನು ಕಟಿಂಗ್ ಮರ್ತು ಬಿಡ್ತೀನಲ್ಲ ಅಂತ ಹೇಳ್ಬಿಟ್ಟು ಡ್ರೆಸ್ದೊಂದು ಯಾವಾಗಾದರೂ ಒಂದೊಂದು ತಂದು stitch ಮಾಡ್ತಾ ಇರ್ತೀನಿ. ಇವಾಗ ಒಂದಿದೆ, ಎಲ್ಲ ಮುಗಿಸ್ಕೊಂಬಂದು ಒಂದು stitch ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ.
ಇದು ನಿಲ್ಸಿನೇ ತುಂಬ ದಿನಗಳಾಗ್ಬಿಟ್ಟಿದೆ ಮಿಷಿನ್ನು. ಸೊ ಓಡ್ತಾ ಇತ್ತು, ಓಡೋದೇನೋ ಓಡ್ತಾ ಇದೆ. ಯಾಕೆಂದರೆ ಯಾವುದೇ ವಸ್ತು ಆದರೂ ಅಷ್ಟೇ, ನಾವು ಯಾವಾಗಲೂ ಉಪಯೋಗಿಸ್ತಾ ಇದ್ದರೆ ಅದ್ರ ಕಡೆ ಗಮನ ಇರುತ್ತೆ, ಮತ್ತು ಅದನ್ನು ನೀಟಾಗಿ ಇಟ್ಕೋತೀವಿ. ಒಂದು ಟೈಮಲ್ಲಿ ಹೇಳಬೇಕು ಅಂತಂದರೆ ನನಗೆ ಅನ್ನ ಹಾಕಿದಂತಹ ಮಹಾಲಕ್ಷ್ಮಿ ಅಂತಲೇ ಹೇಳ್ಬೋದು ಇದನ್ನು. ಸೊ ಇದು ನನಗೆ ತುಂಬ ಇಂಪಾರ್ಟೆಂಟ್ ಇದು ನನಗೆ. ಯಾಕೆಂತಂದರೆ ಬಹಳ ಕಷ್ಟದಲ್ಲಿದ್ದಾಗ ಭಾಳಷ್ಟು ಸ್ಟಿ ಬಟ್ಟೆಗಳನ್ನ stitch ಮಾಡಿ ಅಮೌಂಟು ಸೇವ್ ಮಾಡಿದ್ದೆ, ಅದು ಈ ಒಂದು ತಾಯಿಯಿಂದ ಅಂತಲೇ ಹೇಳ್ಬೋದು. ಸೊ ನಾನು ಪ್ರತಿಯೊಂದು ಕೆಲಸದಲ್ಲೂ ಕೂಡ ದೇವ್ರನ್ನ ಕಾಣ್ತೀನಿ. ಪ್ರತಿಯೊಂದು ವಸ್ತುಲಾಗಲಿ, ಪ್ರತಿಯೊಂದು ಕೆಲಸದಲ್ಲಾಗಲಿ ನನಗೊಂದೊಂದು ಅಭ್ಯಾಸ ದೇವ್ರನ್ನ ಅದರಲ್ಲಿ ಕಾಣುವಂಥದ್ದು. ಸೊ ನಂತರನೇ ಸುಮಾರು ಜನ ಇರ್ತಾರೆ ನೋಡಿ. ಎಲ್ಲ stitch ಮಾಡ್ತಾ ಇದ್ದರೆ ಇದೆಲ್ಲ ಚೆನ್ನಾಗಿರುತ್ತೆ. ಇದು ಇದು ನನ್ನ ಹತ್ರ ಇರೋದು ಸ್ಟಿಚಿಂಗ್ ಮಿಷಿನ್ ಬಂದು ಮೆರಿಟು. ನೋಡಿ ಏನು ಅಂತಂದರೆ ಇವಾಗಿರೋ ಕೆಲಸದಲ್ಲಿ ನಾನು ಯಾವುದೇ ಬಟ್ಟೆಗಳನ್ನ <laughs> stitch ಮಾಡೋಕ್ಕಾಗಲ್ಲ. ಸೊ ಬಟ್ಟೆ stitch ಮಾಡೋಕ್ಕೆ ಬಂದರೂ ಕೂಡ ಟೈಲರ್ಗಳ ಹತ್ರ ಹಲದು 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 ಸಾಯಬೇಕು. ಈ ಮಿಷಿನ್ ತಗೊಂಡಾಗಿಂದ ನಾನು ಒಂದು ಸಲನೂ ಈ ಮಿಷಿನ್ನ ಸರ್ವಿಸ್ಸೇ ಮಾಡಿಲ್ಲ. ಯಾಕೆಂದರೆ ಅಷ್ಟು ಚೆನ್ನಾಗಿ ಓಡ್ತಾ ಇತ್ತು, ಎಲ್ಲೂ ಸರ್ವಿಸ್ಗೆ ಕೊಟ್ಟಿಲ್ಲ ನಾನು. ನಮ್ಮ Gubbiಲಿ ಹೆಂಗೆ ಅಂದರೆ ಒಂದಿಬ್ಬರು ಮಿಷಿನ್ ರಿಪೇರಿ, ಒಬ್ಬರು ಮಿಷಿನ್ ರಿಪೇರಿ ಮಾಡೋರು ಇರ್ತಾರೆ ಒಂದಿಬ್ಬರು. ಸೊ ಅದರಲ್ಲಿ ಒಬ್ರು ಹೇಗೆ ಅಂತಂದರೆ, ನಾವು ಹೊಸ ಮಿಷಿನ್ ಏನಾದರೂ ಕೊಟ್ಟರೆ ರಿಪೇರಿಗೆ, ಹೊಸ ಮಿಷಿನ್ನಲ್ಲಿರೋಂಥ ಪಾರ್ಟ್ಸ್ ಎಲ್ಲ ಬಿಚ್ಕೊಂಡು ಹಳೆ ಮಿಷಿನ್ದೆಲ್ಲ ಪಾರ್ಟ್ಸ್ ಹಾಕಿ ಕೊಟ್ಬಿಡ್ತಾರೆ. ನಮಗೆ ಗೊತ್ತಾಗೋದೇ ಇಲ್ಲ. ಎಷ್ಟೋ ಸಲ ನಂದು ಇನ್ನೊಂದು ಹಳೆಯ ಮಿಷಿನ್ ಇತ್ತು, ಅದನ್ನು ಕೊಟ್ಟಾಗ ಹಾಗೆ ಮಾಡಿದರು. ಬಟ್ ನಮಗದು ಗೊತ್ತಾಗಲೇ ಇಲ್ಲ, ಸರಿಗೆ ಓಡ್ತಾನೇ ಇರಲಿಲ್ಲ, ಮೊದಲಕ್ಕಿಂತ ಹದಗೆಟ್ಟು ಹೋಗಿತ್ತು. ಸೊ ಆವಾಗ ಇದನ್ನು ಕೊಟ್ಟು ಅದನ್ನು ಕೊಟ್ಟು ಇದನ್ನು ತೊಗೊಂಬಂದಿದ್ದಂಥದ್ದು.
ಸಾರಿ ಸ್ನೇಹಿತರೆ, ನಾನು ವೀಡಿಯೋಸ್ನ ಯಾಕೆ ಶೇರ್ ಮಾಡಿಲ್ಲ ಅಂತ ಅಂದರೆ, ನಾವು ಮೈಸೂರಿಗೆ ಹೋಗಿದ್ವಿ, ಹಾಗಾಗಿ ಎಲ್ಲೂ ವೀಡಿಯೋ ಎಡಿಟಿಂಗ್ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ, ಶೇರ್ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ಹಾಗಾಗಿ ಬಂದ ನಂತರ ಶೇರ್ ಮಾಡೋಣ ಅಂತ ಒಂದು ಪೋಸ್ಟ್ ಕೂಡ ಹಾಕೋಕ್ಕಾಗಲಿಲ್ಲ, ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದ್ದಿದ್ದರಿಂದ. ಸೊ ನಾಳೆಯಿಂದ ಯಥಾ ಪ್ರಕಾರ ಬ್ಲಾಗ್ಗಳು ಕಂಟಿನ್ಯೂ ಆಗುತ್ತೆ. ನೋಡಿ, ಇವಾಗ ಬಟ್ಟೆ ಎಲ್ಲ stitch ಮಾಡ್ಕೊಂಡಿದ್ದಾಯಿತು. ಸೊ ಇವಾಗ
ಎಲ್ಲ ಒಂದು ಸ್ವಲ್ಪ ಕಸ ಗುಡಿಸ್ಬಿಟ್ಟು ಮೇಲೆಲ್ಲ ಬಟ್ಟೆಗಳೆಲ್ಲ ಎತ್ಕೊಂಡು ಕೆಳಗೆ ಹೋಗಬೇಕು. ಇವತ್ತು ಬಂದು ಬುಧವಾರ. ಸೊ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿ ದೇವ್ರ ಪೂಜೆ ಎಲ್ಲ ಮುಗಿಸಿದ್ದೀನಿ. ಸೊ ಎಲ್ರಿಗೂ ಮತ್ತೆ ಗುಡ್ ಮಾರ್ನಿಂಗ್. ಯಾಕೆಂದರೆ ಎರಡು ದಿವಸದ ಬ್ಲಾಗ್ನೂ ಹಾಕ್ತಾಯಿದ್ದೀನಿ, ಮತ್ತು ಟ್ರಾವೆಲಿಂಗ್ದು ಒಂದು ಬ್ಲಾಗ್ ಬಂದು ನಾನು ನಾಳೆ ಶೇರ್ ಮಾಡ್ತೀನಿ, ಯಾಕೆಂದರೆ ಬ್ಲಾಗ್ ಲೆಂತಿ ಆಗುತ್ತೆ. ಸೊ ಹಾಗಾಗಿ ನಾಳೆ ವೆಯ್ಟ್ ಮಾಡ್ತಾಯಿರಿ, ನಾಳಿನ ವೀಡಿಯೋನಲ್ಲಿ ಶೇರ್ ಮಾಡ್ತೀವಿ. ನಾವೇನು ತುಂಬ ಕಡೆ ನಾವೇನು ಸುತ್ತಕ್ಕೆ ಹೋಗಲ್ಲ. ಸೊ ಇತ್ತೀಚೆಗಂತೂ ರೋಹಿತ್ ಸೆಕೆಂಡ್ ಇಯರ್ ಇದ್ದಿದ್ದರಿಂದ ನಾವು ಎಲ್ಲೂ ಕೂಡ ಹೋಗೋದಕ್ಕಾಗಿರಲಿಲ್ಲ. ಸೊ ನೋಡಿ, ಇವಾಗ ಹೋಗ್ತಾ ಇರೋಂಥದ್ದು ಪೂಜೆ ಕೂಡ ನಾನು ಬೆಳಗ್ಗೆನೆ ಮುಗಿಸ್ದೆ.
ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಬುಧವಾರ. ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂತಂದರೆ ಮೈಸೂರಿಗೆ ಹೊರಡ್ತಾ ಇದ್ದೀವಿ. ಸುಜಿತ್ಗೆ ಝೂ ತೋರಿಸ್ಕೊಂಬರೋಣ, ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಯಿತು, ಹಾಗಾಗಿ ತೋರಿಸ್ಕೊಂಬರೋಣ ಅಂತ ಹೊರಟಿದ್ದೀವಿ. ಸೊ ರೆಗ್ಯುಲರ್ ಡ್ರೈವರ್ ಬಂದಿಲ್ಲ, ಇಂಥ ಟೈಮ್ಗಳಲ್ಲೇ ಅವರು ಕೈ ಕೊಡೋವಂಥದ್ದು ಜಾಸ್ತಿ. ಸೊ ಇನ್ನೊಬ್ರು ಇದ್ದಾರೆ ಶ್ರೀನಿವಾಸ್ ಅಂತ, ಅವ್ರಿಗೆ ಹೇಳಿದ್ದೀವಿ. ಸೊ ಇಲ್ಲಿಂದ ಚರ್ಚ್ವರೆಗೂ ನಾನು ತೊಗೊಂಡೋಗಿ ಮತ್ತು ಅವರು ಅದು ತೊಗೋತಾರೆ. ನನ್ನ ಒಂದು ಔಟ್ಫಿಟ್ ಹೆಂಗಿದೆ? ಸೊ ಇವತ್ತು ಜೀನ್ಸ್ ವೇರ್ ಮಾಡಿದ್ದೀನಿ. ಸಾಮಾನ್ಯವಾಗಿ ಕುರ್ತಿ ಸ್ಯಾರಿಲಿ ಜಾಸ್ತಿ ನೋಡ್ತಾ ಇರ್ತೀರ, ಜೀನ್ಸ್ ವೇರ್ ಮಾಡೋದು ಸ್ವಲ್ಪ ಕಡಿಮೆ. ಸೊ ಇವತ್ತು ಮನೆಯವರು ಹೇಳಿದ್ರು ಅಂತ ಹಾಕ್ಕೊಂಡಿದ್ದೀನಿ ನೋಡಿ, ಫುಲ್ಲಾಗಿ ಆಮೇಲೆ ತೋರಿಸ್ತೀನಿ. ಸುಜಿತಾಯ್, ಗುಡ್ ಮಾರ್ನಿಂಗ್. ಹ್ಯಾಟ್ ತಗೋಗು, ಹ್ಯಾಟು ಹಾಕೊಂಡು ಗಾಡೀಲಿ ಇನ್ನೊಂದು ಹ್ಯಾಟ್ ಐತೆ, ಅದು ನಾಲ್ಕು ಗಾಡೀಲಿ ಇರ್ರಿ ನೀವು. ಈಗ ಹ್ಞೂ ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ.
ನಿಧಾನಕ್ಕೆ ಬಂದಿದೆ, ನಿಧಾನಕ್ಕೆ.
ಹ್ಞೂ ನೋಡೋಣ, ಸಂಜೆ ವರ್ಷದಲ್ಲಿ ಬರಬೇಕು ವಾಪಸ್ಸು ಅಂತ ಅಂದ್ಕೊಂಡಿದ್ದೀವಿ. ಆದರೆ ನೋಡೋಣ ಹೆಂಗೆ ಹೆಂಗಾಗುತ್ತೆ ಸಿಚುವೇಶನ್ನು.
ನನ್ನ ಔಟ್ಫಿಟ್ ಬಂದು ಹೀಗಿದೆ. ಸೊ ನಾನು ಇದೇ ಹಾಕ್ತೀನಿ, ಸ್ಯಾರಿನೇ ಹಾಕ್ತೀನಿ, ಕುರ್ತಾಸೇ ಹಾಕ್ತೀನಿ, ಸ್ಲೀವ್ಲೆಸ್ ಹಾಕಲ್ಲ, ಹೀಗೆಲ್ಲ ಏನೂ ಇಲ್ಲ ಸ್ನೇಹಿತರೆ. ಸಿಚುವೇಶನ್ ತಕ್ಕನಂಗೆ ಹಾಕ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇ. ಸೊ ಎಲ್ಲ ಥರ ಬಟ್ಟೆನೂ ವೇರ್ ಮಾಡ್ತೀನಿ. ಸೊ ಮನೆಯವರು ಯಾವುದೇ ಅಬ್ಜೆಕ್ಷನ್ ಇಲ್ಲ, ಆದರೆ ಮೈ ಕಾಣೋ ಥರ ಬಟ್ಟೆ ಹಾಕೋಂಗಿಲ್ಲ. ಸೊ ಅದು ನನಗೂ ಇಷ್ಟ ಇಲ್ಲ, ಅವ್ರಿಗೂ ಇಷ್ಟ ಇಲ್ಲ. ಸೊ ಡೀಸೆಂಟಾಗಿ ವೇರ್ ಮಾಡೋ ಅಂಥದ್ದು. ಸೊ ಎಲ್ಲ ಥರ ಬಟ್ಟೆನೂ ಕೂಡ ನಾನು ವೇರ್ ಮಾಡ್ತೀನಿ. ಸ್ಯಾರಿ, ಡ್ರೆಸ್ಸಸ್ಸು, ಜೀನ್ಸು ಜೀನ್ಸ್ ಎಲ್ಲ ಸ್ವಲ್ಪ ಕಡಿಮೆನೇ ನೋಡ್ತಾ ಇರ್ತೀರ. ಫೈನಲಾಗಿ ಎಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಲಾಕ್ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ವಿ. ನಾವು ಇವಾಗ ಹೋಗ್ತಾ ಇರೋದು ಕಡ್ಮದ ಮುಖಾಂತರ. ಸೊ ಇದನ್ನು ಈ ಒಂದು ಟ್ರಾವೆಲಿಂಗ್ ಬ್ಲಾಗ್ನ ನಾನು ನೆಕ್ಸ್ಟು ಶೇರ್ ಮಾಡ್ತೀನಿ. ಸೊ ಇವತ್ತು ಕೆಲವೊಂದು ನೋಡ್ಕೊಂಬರ್ಬೇಕು, ನಮಗೋಸ್ಕರ ಅಲ್ಲ, ಸುಜಿತ್ಗೋಸ್ಕರ ಮೇಯ್ನಾಗಿ ಹೋಗ್ತಾ ಇರೋದು. ಅವ್ನು ಝೂ ನೋಡಬೇಕು ಅಂತ ಅಂದ.
ಮತ್ತು ಇನ್ನೊಂದು ಅಕ್ವೇರಿಯಂ ತುಂಬ ಚೆನ್ನಾಗಿದೆ, ಖಂಡಿತ ಮಿಸ್ ಮಾಡ್ಕೋಬೇಡಿ. ನಾನು ನೆಕ್ಸ್ಟು ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಅಕ್ವೇರಿಯಂ ಅಂತೂ ಯಾರಾದರೂ ಹೋಗಬೇಕು ಅನ್ನಂಗಿದ್ರೆ ಸೊ ಬ್ಲಾಗ್ನ ನೋಡಿ. ಯಾರಿಗಾದ್ರು ಮಕ್ಕಳಿಗೆ ತೋರಿಸೋದಕ್ಕೆ ಮಕ್ಕಳು ತುಂಬ ಖುಷಿ ಪಡ್ತವೆ ಝೂಗಿಂತ. ಸೊ ಅದು ತುಂಬಾ ಒಂದು ಬೆಸ್ಟು ಪ್ಲೇಸ್ ಅನ್ಬೋದು ಮಕ್ಕಳು ಕರ್ಕೊಂಡು ಸಮ್ಮರ್ಗೆ ತೋರಿಸೋದಕ್ಕೆ, ಕೆಲವೊಂದು ಫಿಶಸ್ಸು ಎಲ್ಲನೂ ತೋರಿಸೋದಕ್ಕೆ. ಸೊ ಕಾಯ್ತಾ ಇರಿ, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ, ಟ್ರಾವೆಲಿಂಗು ಬ್ಲಾಗೆಲ್ಲ. ಸೊ ಇದಾದಮೇಲೆ ಒಂದು ಎಲ್ಲೆಲ್ಲಿ ತಿಂಡಿ ತಿಂದ್ವಿ, ಫಸ್ಟ್ ಎಲ್ಲಿಗೆ ಹೋದ್ವಿ ಎಲ್ಲನೂ ನಾನು ತೋರಿಸ್ತೀನಿ. ಇವತ್ತು ನಮ್ಮ ಭಾವ ಅವ್ರ ಮನೆ ಸ್ಟೇ ಆಗಬೇಕು ಅಂತ ಪ್ಲ್ಯಾನ್ ಇದೆ, ನೋಡೋಣ ಹೆಂಗೆ ಹೆಂಗಾಗುತ್ತೆ ಅಂತ. ಸೊ ನಾವು ಆದಷ್ಟು ಬೇಗನೆ ಹೋಗಿ ಬೇಗ ಪ್ಲೇಸಸ್ನೆಲ್ಲ ನೋಡಿಕೊಂಡು ಭಾವ ಅವ್ರ ಮನೆಗೆ ಹೋಗಿ ಅಲ್ಲಿ ಕೂಡ ಒಂದು ಒಳ್ಳೆ ಟೈಮ್ನ ಕಳೆದ್ವಿ ಅಂತ ಹೇಳ್ಬೋದು. ತುಂಬ ವರ್ಷಗಳೇ ಆಗಿತ್ತು ನಮ್ಮ ಅಕ್ಕ ಮತ್ತು ಭಾವ ಅವ್ರ ಮನೆಗೆ ಹೋಗಿ, ಅಂದರೆ ನಮ್ಮ ಮನೆಯವರ ಅಣ್ಣ ಅಣ್ಣ ಅತ್ತಿಗೆನ ನೋಡ್ಕೊಂಬಂದು. ಸೊ ಅಲ್ಲಿ ಮಗಳು ಕೂಡ ಇದ್ದಾಳೆ, ಅಂದರೆ ಅಣ್ಣನ ನಮ್ಮ ಮನೆಯವರ ಅಣ್ಣನ ಮಗಳು. ಸೊ ಅದನ್ನೆಲ್ಲರೂ ನೋಡಿ ಅವ್ರ ಮನೆಗೆ ಹೋಗಿ ತುಂಬ ವರ್ಷ ಆಗಿತ್ತು. ಅಂದರೆ ಅವ್ರ ಮನೆಗೆ ಗೃಹ ಪ್ರವೇಶಕ್ಕೆ ಹೋಗಿದ್ದು, ಅದಾದಮೇಲೆ ನಾವು ಹೋಗೇ ಇರಲಿಲ್ಲ. ಸೊ ಹೋಗೋಣ ಅಂತ ರೋಹಿತ್ ಕೂಡ ತುಂಬ ಫೋರ್ಸ್ ಮಾಡ್ತಿದ್ದ ಅವ್ರ ಅಪ್ಪಂಗೆ. ಸೊ ದೊಡ್ಡಪ್ಪ ಮನೆಗೆ ಹೋಗೋಣ, ದೊಡ್ಡಪ್ಪ ಮನೆ ಮನೆಗೆ ಹೋಗೋಣ ಅಂತ. ಸೊ ಫೈನ್. ಇನ್ನು ಕ ರೋಹಿತ್ಗೆ ಯಾವ್ಯಾವ ಕಾಲೇಜ್ಗೆ ಯಾವ್ಯಾವ ಸೀಟು ಸಿಗುತ್ತೋ ಏನೋ ಗೊತ್ತಿಲ್ಲ. ಅಕಸ್ಮಾತ್ ಏನಾದರೂ ದೂರ ಹೋಗಬೇಕು ಅನ್ನೋ ಸಿಚುವೇಶನ್ ಬಂದರೆ ಇನ್ನೆಲ್ಲೂ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸರಿ ಬಿಡಪ್ಪ ಹೋಗೋಣ, ನಿನ್ನ ಆಸೆ ಯಾಕೆ ನಿರಾಸೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇದು ಕಡಬ. ಸೊ ಸುಮಾರು ಸಲ ನಾನು ನಿಮಗೆ ತೋರಿಸ್ತಿ ತೋರಿಸಿದ್ದೀನಿ. ಸೊ ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.